ಮೈಸೂರು ಪ್ರಾಂತ್ಯದಲ್ಲಿ ನವರಾತ್ರಿ ಎಂದರೆ ಗೊಂಬೆಗಳನ್ನು ಕೂರಿಸಿ ಮಾಡುವ ಹಬ್ಬ, ದಸರಾ ಗೊಂಬೆ ಹಬ್ಬ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಮಂಗಳೂರಿನಲ್ಲಿಯೂ ಕೆಲವೆಡೆ ಮನೆಗಳಲ್ಲಿ ಗೊಂಬೆಗಳನ್ನು ಕೂರಿಸಿ ನವರಾತ್ರಿ ಹಬ್ಬವನ್ನು ಆಚರಿಸುವ ಸಂಪ್ರದಾಯವಿದೆ. ಮಂಗಳೂರಿನ ಪ್ರದೀಪ್ ಕುಮಾರ್ ಕಲ್ಕೂರ ಅವರು ತಮ್ಮ ಮನೆಯಲ್ಲಿ ಗೊಂಬೆಗಳನ್ನು ಕೂರಿಸಿ ನವದುರ್ಗೆಯರ ಆರಾಧನೆಯನ್ನ ಮಾಡುತ್ತಾರೆ. ಇದರ ಜೊತೆಗೆ ಪಾರಂಪರಿಕ ವಸ್ತು ಪ್ರದರ್ಶನ ಕೂಡ ನಡೆದಿದೆ. ಕೃಷ್ಣ ದೇವಿಯರ ಗೊಂಬೆಗಳು ಇಲ್ಲಿ ಆರಾಧನೆಯನ್ನ ಪಡೆಯುತ್ತಿವೆ. ಗೊಂಬೆಗಳಂತೂ ಮಕ್ಕಳಿಗೆ ಹಬ್ಬದ ಸಂಭ್ರಮವನ್ನ ಹೆಚ್ಚಿಸಿದೆ.
ನಾವು ಅದರ ಬಗ್ಗೆ ನಮಗೆ ರಾಷ್ಟ್ರಮಾತೆಯೇ ನಮಗೆ ಪ್ರಥಮ ಇಲ್ಲಿ ಇದೆ ರಾಷ್ಟ್ರದ ಆಚರಣೆ ಅದು ಬಹಳ ಪ್ರಥಮವಾದದ್ದು. ಪೂಜ್ಯ ಪೇಜಾವರ್ಷಿಗಳು ಅವರು ಹೇಳ್ತಾ ಇದ್ರು, ಯಾವುದೇ ಸೀಮೋಲ್ಲಂಘನೆ ಇದ್ರೂ ನಮ್ಮ ಮಾತೃ ಸಂಸ್ಕೃತಿ ಚೌಕಟ್ಟಿನೊಳಗೆ ಯಕ್ಷಗಾನದ ರಂಗಸ್ಥಳದ ಹಾಗೆ, ತದನಂತರ ನಮ್ಮ ರಾಷ್ಟ್ರೀಯ ಚಿಂತನೆ ಚೌಕಟ್ಟಿನೊಳಗೆ, ಸಂವಿಧಾನದ ಚೌಕಟ್ಟಿನೊಳಗೆ ಸಂವಿಧಾನ ಪ್ರಥಮ ಮತ್ತು ನಮ್ಮೆಲ್ಲ ಆಚರಣೆಗಳು ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಆಚರಣೆಗಳು ಮಾಡ್ತಾ ಇದ್ದಾರೆ. ಆ ಎಲ್ಲ ಚಿಂತನೆಗಳು ನಮ್ಮ ಮುಂದೆ ಅವರು ಯಾವುದು ಪಸರಿಸಬೇಕು ಅಂತ ಹೇಳ್ಕೊಂಡು ಅವರು ಇಲ್ಲಿ ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಧಾರ್ಮಿಕ ಆಚರಣೆಗಳು ಅದು ಪ್ರಾದೇಶಿಕವಾಗಿ ಇಲ್ಲಿ ಕುಳಿತುಕೊಂಡು ತಿರುಪತಿ ಹೇಗಿರಬೇಕು ಅಂತ ನಾವು ನಿರ್ಧಾರ ಮಾಡೋದಲ್ಲ, ತಿರುಪತಿಯವರು ಕುಳಿತುಕೊಂಡು ಮಂಗಳೂರಿನ ಕದ್ರಿ ಹೇಗಿರಬೇಕು ಅಂತ ನಿರ್ಮಾಣ ಆಗುವುದಲ್ಲ. ಮಂಗಳೂರು ಕದ್ರಿಯ ವಿಶ್ವಸ್ತನಾಗಬೇಕಾದ್ರೆ, ಟ್ರಸ್ಟಿ ಆಗಬೇಕಾದ್ರೆ, ನಾನು ಮುಕ್ತೇಸನಾಗಬೇಕಾದ್ರೆ ವಿಧಾನಸೌಧಕ್ಕೆ ಅಪ್ಲಿಕೇಶನ್ ಕೊಟ್ಟು ಅಲ್ಲಿ ಇಂಟರ್ವ್ಯೂ ಅನ್ನು ಫೇಸ್ ಮಾಡಿ ಹೋಗುವುದಲ್ಲ. ಇದೆಲ್ಲ ನಮಗೆ ಒಂದರ್ಥದ. ಆದರೆ ನಾವು ಭಕ್ತರೇ, ಯಾವುದೇ ದೇವರಿರಲಿ, ಯಾವುದೇ ಧರ್ಮವಿರಲಿ, ಅದು ಮುಕ್ತವಾಗಿರಬೇಕು. ಅವರವರ ಆಚರಣೆಗೆ ರಾಷ್ಟ್ರ ವಿರೋಧಿ ನೆಲೆಯಲ್ಲಿ ಅದರ ಚಿಂತನೆಯನ್ನು ನೀಡದೆ, ಅದರ ಪರಿಮಳವನ್ನು ಬೀಸದೆ, ರಾಷ್ಟ್ರವನ್ನು ಕಟ್ಟುವ ನೆಲೆಯಲ್ಲಿ, ಜಗತ್ತಿಗೆ ಶಾಂತಿಯನ್ನು ಬೋಧಿಸುವ ನೆಲೆಯಲ್ಲಿ, ಜಗತ್ತಿಗೆ ಸಾತ್ವಿಕತೆಯನ್ನು ಬೋಧಿಸುವ ನೆಲೆಯಲ್ಲಿ ಅದು ಇರಬೇಕು ಅಂತ ಹೇಳುವ ಚಿಂತನೆ ಅಪೇಕ್ಷೆ ನಮ್ಮದೆಲ್ಲದು. ಈ ನೆಲೆಯಲ್ಲಿ ಗುರುಗಳ ಮಾರ್ಗದರ್ಶನ, ಗುರುಗಳ ಮುಖಂಡತ್ವ ಸರ್ವರನ್ನೂ ಒಳಗೊಂಡಂತೆ ಎಲ್ಲರನ್ನೂ ಅವರು ಸಮಾನ.